ಆಮೇಲೆ ಹಟ್ಟಿ ಚಿನ್ನದ ಗಣಿ ಇಡೀ ಏಷ್ಯಾ, ನಮ್ಮ ಭಾರತ ದೇಶದಲ್ಲಿ ಪ್ರಪ್ರಥಮ ನಮಗೆ ಒಟ್ಟು ಪಿ ಎಲ್ I sir. ಆಮೇಲೆ ಇದು ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಸೆವೆಂಟಿ ಏಟ್ ಲ್ಯಾಕ್ಸ್ ವೇಜಸ್ ಕೊಟ್ಟಿದ್ದಾರೆ ಸರ್. ಬೋನಸ್ ಎಪ್ಪತ್ತೆಂಟು ಅವ್ರಿಗೆ ಕೂಲಿ ಅಂತ ಕೂಲಿ ಕೂಲಿಯನ್ನ ಬೋನಸ್ ರೂಪದಲ್ಲಿ ಕೊಟ್ಟಿದ್ದಾರೆ.
ಜಗನ್ ಸರ್. ಅಲ್ಲಿ.
ಆಮೇಲೆ ಸಿಂಗರೇಣಿ ಮೈನ್ಸ್ನಲ್ಲಿ ಸರ್, ಒಂದು ಲಕ್ಷ ಒಂಬತ್ತೈದು ಸಾವಿರ ಆ, ಅವರಿಗೆ ಬೋನಸ್ ಕೊಟ್ಟಿದ್ದಾರೆ. ನಾವು ನಮ್ಮ ಚಿನ್ನದ ಗಣಿಯಲ್ಲಿ ಒಂದು ಹತ್ತು ಗ್ರಾಮ್ ಚಿನ್ನ ನಮಗೆ ಒಂದು ಒಂದು ಹತ್ತು ಗ್ರಾಮಿಂದು ಬೆಲೆ ಇಲ್ಲ ಸರ್, ಹತ್ತು ಗ್ರಾಮಿಂದು. ಇಷ್ಟು ನಾವು ಬೆಳೆದು ಸುಚ್ಚಿ ದುಡಿದು ಶ್ರಮ ವಹಿಸಿ ಮೈನ್ಸ್ ಇಷ್ಟು ದುಡ್ಡು ಮಾಡಿದ್ದೇವೆ. ನಾವು ಏನು ಅಲ್ಲಿ ಮಲ್ಲಪ್ಪ ಶಾಪ್ ಒಂದೇ ನಾವು ಮಾಡ್ತಿರುವಾಗ ಇಪ್ಪತ್ತೆರಡು ಲೆವೆಲ್ ಅದು ಒಂದೇ ಸರ್. ಇವತ್ತು ಮುಂದೆ ಇಷ್ಟು ಭೂಗರ್ಭನ್ನ ಸೀಳಿ ನಾವು ಪ್ರೊಡಕ್ಷನ್ ಮಾಡಿ, ನಮ್ಮ ಅಧಿಕಾರಿಗಳು ಉನ್ನತ ಸ್ಥಾನದಾಗಿರಲಿ, ನಾವು ಉನ್ನತ ಸ್ಥಾನದಾಗಿರ್ಬೇಕು, ಮತ್ತೆ ನಮ್ಮ ಮಕ್ಕಳು ಉನ್ನತ ಶಿಕ್ಷಣ ಪಡೆದು ಅವರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತ ಹೇಳಿ ನಮ್ಮ ಆರೈಕೆಯಿಂದ ಇಷ್ಟು ಮೈನ್ಸ್ ನಾವು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.